ಮನೆ ನೋಡಾಕ ಮ್ಯಾಲ ಐತ್ರಿ ಇದು.
ಮನೆ ಎಷ್ಟೈತಿ ಬಾಡಿಗೆ ಗೊತ್ತೈತ್ರಿ.
ಹ್ಞೂ ಮೊದಲು ಇಂಥದ್ರಾಗ ಇದ್ದಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಬರ್ರಿ, ಸ್ನೇಹಿತರೆ ಗುಡ್ ಮಾರ್ನಿಂಗ್. ಈಗ ಲಾಗ್ ಚಾಲೂ ಮಾಡ್ಕೊತೀನಿ ಬೆಳಗ್ಗೆಯಿಂದ. ನೀವು ಹೇಳ್ದಂಗೆ ಇದಕ್ಕೊಂದು ಕವರ್ ಹಾಕಿದ್ದೀನಿ ನೋಡ್ರಿ, ಭಾರಿ ಫ್ರೆಶ್ ಆಗೈತಿ ಕೊತ್ತಂಬರಿ. ಇದು ಯಾಕೆ ಎರಡೆರಡು ಸರಿ ವರ್ಷಣದಾಗುತ್ತಂದ್ರೆ, ರಾತ್ರಿ ಕ್ಲೀನ್ ಮಾಡಿದ್ರು ಕೂಡ ಏನಾದರೂ ಒಂದೊಂದು ಓಡಾಡಿರ್ತಾವಲ್ಲ, ಹಾಗಾಗಿ ಸುಮ್ಮನೆ ಒಂಥರ ಅಷ್ಟು ಒರೆಸ್ಕೊಳ್ಳದೆ ಇದ್ರೆ ಮನ್ಸ ಹೆಚ್ಚಿ ಎಲ್ಲ ಸಾಮಾನು ಇಲ್ಲಿಟ್ಟು ಕೆಲಸ ಮಾಡಕ್ಕೆ ಮನ್ಸಾಗಲ್ಲ, ಹಂಗಿಲ್ಲ ಏನೇನು ಓಡಾಡಿರ್ತವೆ ಏನಂತೇಳಿ. ಹಾಗಾಗಿ ಮತ್ತೊಮ್ಮೆ ಎದ್ದು ಇದೊಂದು ಕೆಲಸ ನನಗೆ ಒರ್ಸೋದು. ಇವತ್ತು ಮನಗ್ ಬಾಕ್ಸಿಗೆ ಟೊಮೆಟೊ ಬಾತ್ ಮಾಡ್ಬೇಕಂತ ಮಾಡೀನಿ, ಆದರೆ ಇಷ್ಟೊತ್ತಿಗೆ ಚಾಲು ಆಗಬೇಕಿತ್ತು. ಇವತ್ತು ಥಂಡಿ ಸಲ ಲೇಟಾಗಿ ಎದ್ಬಿಟ್ಟು ನಾ ಇವತ್ತು ಆರೂವರೆ ಮೇಲಿದ್ದೀನಿ ರೀ. ಈಗ ಎದ್ದು ಅಷ್ಟು ಕಸ ಹೊಡ್ಕೊಳಕ ನಂಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ತೊಗೋತೈತಿ. ಹಾಗಾಗಿ ಮಾಡ್ತೀನಿ ರೀ, ಸ್ವಲ್ಪ ಅಲ್ಲ ಜಾಸ್ತಿ ಅದು ಲೇಟ್ ಆಗುತ್ತೆ, ಸ್ವಲ್ಪ ಮಾಡೋಕ್ಕಾಗತ್ತೆ ಅಂತೇಳಿ. ಬರೀ ಇವತ್ತಿನ ಇವತ್ತಿನ ವ್ಲಾಗ್ಗಳು ಏನಾರ ಆಗುತ್ತಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಆಗಿ ಮಾಡ್ದನ ಪೂರ್ತಿಯಾಗಿ ನೋಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಟೊಮೆಟೊ ಬಾತ್ ಮಾಡೋಕೆ ಇಲ್ಲಿ ಒಂದು ದೊಡ್ಡ ಮೀಡಿಯಮ್ ಸೈಜಿನ ಎರಡು ಉಳ್ಳಾಗಡ್ಡಿ ಕಟ್ ಮಾಡೀನಿ. ಇದು ಒಂದು ದೊಡ್ಡ ಟೊಮೆಟೊ ಹಣ್ಣು ಮತ್ತು ಒಂದರಾಗ ಒಂದು ಸಣ್ಣ ಟೊಮೆಟೊ ಹಣ್ಣಿಗೆ ಅರ್ಧ ಅಷ್ಟು ಟೊಮೆಟೊ ಹಣ್ಣು ಈ ಥರ ಉದ್ದುದಕ್ಕೆ ಕಟ್ ಮಾಡಿಟ್ಟೇನಿ. ಇದು ಹಾಕೋಕೆ ಇದು ಮಸಾಲೆ ರುಬ್ಬಾಕ್ರಿ. ಒಂದು ಎರಡು ಮೂರು ಮೆಣ್ಸಿನ್ಕಾಯಿ, ಹಸಿರು ಮೆಣ್ಸಿನ್ಕಾಯಿ, ಒಂದು ಟೊಮೆಟೊ ಹಣ್ಣನ್ನು ರುಬ್ಬಕ್ಕೆ ಹಾಕ್ಕೊಂಡೀನಿ, ಒಂದು ಉಳ್ಳಾಗಡ್ಡಿ ರುಬ್ಬಕ್ಕೆ ಹಾಕ್ಕೊಂಡೀನಿ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಇದ್ರೆ ಶುಂಠಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬಣ್ರಿ. ಇದನ್ನು ಮಸಾಲೆ ರೆಡಿ ಆಗುತ್ತೆ. ಈ ಥರ ಮಾಡೋದ್ರಿಂದ ಟೊಮೆಟೊ ಬಾತ್ ಭಾರಿ ಅಂದ್ರೆ ಭಾರಿ ರುಚಿಯಾಗಿರುತ್ತೆ ರೀ. ನಾನು ಈ ಥರ ಒಂದು ಒಂದು ಎರಡು ಮೂರು ಸಲ ಮಾಡೀನಿ ರೀ, ಭಾಳ ಭಾಳ ರುಚಿಯಾಗಿ ಬರ್ತೈತಿ ತಿನ್ನೋಕೆ. ಈಗ ಮಾಮೂಲಿ ಹಂಗೆ ಹೆಚ್ಚಿ ಡೈರೆಕ್ಟಾಗಿ ಹಾಕಿ ಮಾಡ್ತೀವಲ್ಲ, ಅದಷ್ಟು ಟೇಸ್ಟ್ ಟೇಸ್ಟ್ ಆಗುತ್ತಾ, ಈ ಥರ ಆಗೋದಿಲ್ಲ, ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಇದು. ನೋಡಿ, ಇಷ್ಟು ಕೊತ್ತಂಬರಿ ಹಾಕಿ ಇದನ್ನ ಒಂಚೂರು ನೀರು ಹಾಕಿ ರುಬ್ಬೋಣ. ಒಂದು ಒಂಚೂರು ಕೊಬ್ಬರಿನೂ ಹಾಕ್ಕೊಬೋದು ಇದ್ರಾಗ.
ಸ್ವಲ್ಪ ಇರ್ತ, ಸಂಜೆ ಸ್ವಲ್ಪ ಇರ್ತ, ರಾತ್ರಿ ಸ್ವಲ್ಪ.
ನೋಡಿರಿ ಮಸಾಲೆ ಈ ಥರ ರೆಡಿ ಆಯ್ತು. ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತಲ್ಲ, ಹಿಂಗಾಗುತ್ತೆ ಅದು. ಟೊಮೆಟೊ ಹಣ್ಣು ಹಾಕಿದ್ರೆ ರೆಡ್ ಅಷ್ಟು ಹಾಕಿತ್ತು. ಹೋಗಿ ಹೋಗಿ ಬ್ರಷ್ ಮಾಡ್ಬೋದು.
ಇದಕ್ಕೆ ವಟಾಣಿನೂ ನೆನೆಸಿಟ್ಟು ಹಾಕೋಬೇಕು, ಹಾಕೊಂಡು ಮಾಡ್ಬೇಕಿತ್ತು ರೀ, ಭಾರಿ ರುಚಿಯಾಗಿತ್ತು. ಆದ್ರೆ ನಾನು ವಟಾಣಿ ತರಿಸೇ ಇಲ್ಲ ರೀ, ಖಾಲಿ ಆಗ್ಬಿಟ್ಟವು. ನಾವು ವಟಾಣಿ ಕಾಳು ಉಪಯೋಗ್ಸೋದು ಭಾಳ ಕಡಿಮೆ, ಹಾಗಾಗಿ ತರ್ಸಕ್ಕೆ ನೆನಪಾಗಲ್ಲ ರೀ ಅವು. ಒಂದು ಮಾಮೂಲಿ ಯಾವಾಗಲೂ ಏನೇನೆಲ್ಲ ಯೂಸ್ ಮಾಡ್ತೀನಿ ಅದನ್ನು ಹೇಳ್ತೀನಿ. ಸ್ವಲ್ಪ ಎಣ್ಣೆ, ಒಂಚೂರು ತುಪ್ಪ ಹಾಕ್ತೀನಿ ರೀ. ಏ ಮನು, ಟೈಮ್ ಎಷ್ಟಾಯ್ತು ನೋಡು. ಸ್ವಲ್ಪ ಉಪ್ಪ, ತುಪ್ಪ. ಹ್ಞೂ ಇದು ಅವಸರ ಮಾಡೋ ಕುಕ್ಕರ್ ಅಲ್ಲ ಅಲ್ರಿ, ಯಾಕಂದ್ರೆ ಆ ಪರಿ ದಪ್ಪ ಐತೆ ಕಾಯಕ. ಇದಕ್ಕೆ ಸ್ಪೈಸಸ್ ನೋಡ್ರಿ, ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಒಂದು ಹಾಕೋತ್ಬೇಕು. ಹಾಗಾಗಿ ಎರಡು ಏಲಕ್ಕಿ ಹಾಕೊಂಡೀನಿ. ಓಪನ್ ಮಾಡಿ ಆಮೇಲೆ ಸಣ್ಣ ಎರಡು ಪಲಾವ್. ಸ್ನೇಹಿತರೆ, ಈಗ ಅದೆಲ್ಲ ಹಾಕಿಂದ ಫಸ್ಟಿಗೆ ಉಳ್ಳಾಗಡ್ಡಿ ಹಾಕೋಣ. ಅದೆಲ್ಲ ಫ್ಲೇವರ್ ಬಿಟ್ಟ ಮೇಲೆ ಉಳ್ಳಾಗಡ್ಡಿ ಹಾಕೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕೋರಿ, ಅದು ಚಲೋ ಆಗುತ್ತೆ. ನಾನು ಅದನ್ನು ಸ್ಕಿಪ್ ಮಾಡ್ಕೊಂಡೀನಿ. ನೀವು ಇದೇ ಟೈಮ್ನಾಗ ಹಾಕ್ಕೊಂಡು ಅದನ್ನ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೋರಿ. ಅದಾದಮೇಲೆ ಟೊಮೆಟೊ ಹಣ್ಣು ಹಾಕಿರಿ. ಟೊಮೆಟೊ ಹಣ್ಣನ್ನು ಹಾಕಿದ ನೆಕ್ಸ್ಟ್ ನೆಕ್ಸ್ಟ್ ಉಪ್ಪು ಹಾಕಿರಿ. ಅಂದ್ರೆ ಸಾಫ್ಟಾಗಿ ಬೇಯ್ತೈತಿ ಟೊಮೆಟೊ ಹಣ್ಣು ಮತ್ತು ಉಳ್ಳಾಗಡ್ಡಿ ಎಲ್ಲ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಹಾಕಿರಿ. ಆಮೇಲೆ ಒಂಚೂರು ಧನಿಯಾ ಪುಡಿ ಹಾಕಿರಿ. ಹಾಕಿ ಆದಮೇಲೆ ಅದನ್ನ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿರಿ. ಹಾಗೆ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿನೂ ಸ್ವಲ್ಪ ಹಾಕೋರಿ. ಯಾಕಂದ್ರೆ ಮಸಾಲೆ ಅದೆಲ್ಲ ಒಂದು ಯಾವ ಥರ ಮಸಾಲೆ ರುಬ್ಬಿರ್ತೀವಿ ಅದ್ರ ಮೇಲೆ ಖಾರ ಪುಡಿ ಹಾಕಬೇಕೋ ಇಲ್ಲ ಅರಿಶಿನ ಪುಡಿ ಹಾಕಬೇಕೋ ಅಂತ ಗೊತ್ತಾಗತ್ತೆ. ನಿಮ್ಗೆ ಯಾವ ಕಲರ್ ಒಳಗೆ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊರಿ. ಆದರೆ ಇದು ನಾವು ಮಸಾಲೆನ ಮತ್ತು ಟೊಮೆಟೊ ಹಣ್ಣು ಮತ್ತು ಅದು ಹಾಕಿ ಏನದು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿರ್ತೀವಲ್ಲ, ಅದು ಕಲರ ಡಿಫ್ರೆಂಟಾಗಿ ಬಂದಿರ್ತೈತಿ, ನೋಡ್ತಿರ್ಬೋದು. ನಾನೀಗ ಅದು ರುಬ್ಬಿರೋಂಥ ಮಸಾಲೆ ಹಾಕಿದೆ. ಕಲರ್ ಅಂತೂ ಎಷ್ಟು ಒಂದು ಒಳ್ಳೆ ಕಲರ್ ಬಂದೈತಿ, ಸೂಪರಾಗಿರುತ್ತೆ. ಇದನ್ನು ಹಸಿ ವಾಸನೆ ಅಂದ್ರೆ ನಾವು ಹಸಿಯಾಗಿ ರುಬ್ಬಿರ್ತೀವಲ್ಲ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೆ ಸಣ್ಣ ಉರಿ ಇಟ್ಟು ಪೂರ್ತಿಯಾಗಿ ಫ್ರೈ ಮಾಡ್ಕೊರಿ. ಅಂದರೆ ಎಣ್ಣೆ ಅಂಶ ಎಲ್ಲ ಬಿಡುತ್ತದೆ, ನೋಡ್ತಿರ್ಬೋದು. ಕಲರ್ ಫುಲ್ ಚೇಂಜ್ ಆಯ್ತು ನೋಡಿರಿ. ಹಾಕಿದೆ ಹೆಂಗಿತ್ತು, ಈಗ ಹೆಂಗಾತು. ಆ ಥರ ಪೂರ್ತಿ ಎಣ್ಣೆ ಬಿಡೋವರೆಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ, ಒಂದು ಎರಡು ಮೂರು ನಿಮಿಷ. ಉಟಾಣಿ ಹಾಕಿದಂತ ಭಾರಿ ಮಸ್ತ್ ಆಗುತ್ತೆ. ಆ ಟೈಮ್ನಾಗ ಉಳ್ಳಾಗಡ್ಡೆ ಹಾಕಿದ ಕೂಡಲೇ ಅದನ್ನ ಬಿಡಬೇಡ್ರಿ, ಹಾಕೋರಿ, ಭಾರಿ ರುಚಿ ಆಗುತ್ತೆ. ಈಗ ಅಷ್ಟಾದಮೇಲೆ ನೀರು ಅಳತಿ ನೋಡಿ ನೀರು ಹಾಕೋರಿ. ನಾನು ಎರಡು ಗ್ಲಾಸ್ ಅಕ್ಕಿದು ಮಾಡಕತ್ತೀನಿ, ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಅಕ್ಕಿನ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ ಮುಂಚೆನ, ಒಗ್ಗರಣೆ ಹಾಕೋಕ್ಕೂ ಮುಂಚೆ. ಈಗ ಪೂರ್ತಿ ನೀರೆಲ್ಲ ಕುದಿ ಬಿದ್ದ ಮೇಲೆ ಆ ಅಕ್ಕಿನ ನೀರಿಂದ ಬಸ್ದು ಹಾಕೋಬೇಕು ರೀ. ಹಾಕ್ಕೊಂಡ್ಮೇಲೆ ಮತ್ತೆ ವಾಪಸ್ ಇನ್ನೊಂದು ಸರಿ ನಿಮಗೆಲ್ಲ ಮಾಮೂಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ಪಲಾವು ಯಾವುದಾದ್ರು ರೈಸ್ ಬಾತ್ ಮಾಡುವಾಗ ಕುದಿ ಬಿದ್ದ ಮೇಲೆ ಕುಕ್ಕರ್ ಮುಚ್ಚ ಮುಚ್ಚಬೇಕಂತೇಳಿ. ನೀವು ನೋಡ್ತಿರ್ಬೋದು ಈಗ ಪೂರ್ತಿ ಕುದಿಯಕತ್ತೈತಿ ಎಲ್ಲ. ಅಂದ್ರೆ ಒಂದು ಕಾಲು ಭಾಗ ಅಂದ್ರೆ ಒಂದು ಅರ್ಧ ಭಾಗ ಇಲ್ಲೇ ಕುದ್ ಕುದ್ದು ಬಿಟ್ಟಿರ್ತೈತಿ ರೈಸ್ ಅನ್ನೋದು. ಹಾಗಾಗಿ ವಿಸಲ್ ಎರಡು ವಿಸಲ್ಗೆ ಸಾಕಾಗ್ಬಿಡ್ತೈತಿ, ಪರ್ಫೆಕ್ಟಾಗಿರ್ತೈತಿ ಅನ್ನ. ಈಗ ನೋಡ್ತಿರ್ಬೋದು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನು ಈಗ ಇದನ್ನು ಈ ಥರ ಕುದಿ ಬಿದ್ದೈತಿ. ಈಗ ನಾನು ಇದಕ್ಕೆ ಕುಕ್ಕರ್ ಮುಚ್ಚ ಮುಚ್ಚಿ ಎರಡು ಸಿಟಿ ತೊಗೋತೀನಿ ರೀ ನಾನು. ಅಷ್ಟೊತ್ತಿಗೆ ರೈಸ್ ಟೊಮೆಟೊ ಬಾತು ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿರ್ತೈತಿ.
ಸ್ನೇಹಿತರೆ, ಈಗ ನೋಡ್ರಿ ತಿನ್ನಾಕ ಬಿಸಿ ಬಿಸಿ ಅವಲಕ್ಕಿ ಮಾಡಿದೆ. ಮಸ್ತ್ ಅಂದ್ರೆ ಮಸ್ತ್ ಈ ಥರ ಹುಳಿ ಕುದಿಯುವಾಗನ ಅವಲಕ್ಕಿ ತೋರಿಸಿ ಕಲಿಸ್ತೀವಲ್ಲ, ಭಾರಿ ರುಚಿ ಆಕೋದು. ಬಿಸಿ ಬಿಸಿ ಸೂಪರಾಗಿರ್ತವೆ. ಆರ್ಸ್ಬಿಡ ಮುಗೀತು. ಬರ್ರಿ ನಾಷ್ಟ ಮಾಡೋಣ. ಆಗುತ್ತೆ ಲೇಟ್ ಆಗುತ್ತೆ ಅಂದ್ಕೊಂಡು ಕರೆಕ್ಟ್ ಎಂಟೂವರೆ ಎಂಟು ಇಪ್ಪತ್ತಕ್ಕೆ ಮುಗ್ದೈತ್ರಿ. ಎಲ್ಲ ರೆಡಿಯಾಗಿ ಟಿಫನ್ ಆಗಿ ಎಲ್ಲ ರೆಡಿಯಾಗಿ ನಿಂತಾರೆ. ಮನು ಏನೂ ಬಂದಿಲ್ಲ ಅವ್ರ ಬಸ್. ಏ ಹಾರ್ನ್ ಹಾಕಿತ್ ನೋಡಿ ಬಂತನ ಹಾರ್ನ್ ಆತಿ ಈಗ ಬ ದೂರ ಐತಲ್ಲ ಬರ್ತ ಈಗ
ಬಾ. ಸ್ನೇಹಿತರೆ, ಈಗ ನೋಡ್ರಿ ನಾನು ಮಧ್ಯಾಹ್ನ ಮೇಲೆ ತಲೆ ಸ್ನಾನ ಮಾಡಿಕೊಂಡೆ. ನಮ್ಮ ತನುಗ ಹಾಲು ಅಂತ ಅವ್ರ ಪಾಪ ಬೆಳಿಗ್ಗೆ ತಂದು ಕೊಟ್ಟಾರ, ಹಾಲು ಕೊಡೋ ಒಂದು ಅಂತೇಳಿ. ಇಷ್ಟೊತ್ತಿಗೆ ಕೇಳಿದ್ರೆ ಬ್ಯಾಡ ಬೇಡ ಅಂದ. ಈಗ ಹಾಲು ಬಿಸಿ ಮಾಡಿ ಕೊಡ್ತೀನಿ. ಬಟ್ಟೆ ಇದಾವ್ರಿ, ಬಟ್ಟೆ ಒಗಿಬೇಕು. ಬಟ್ಟೆ ಒಗೆತ್ಲೆ ಕೂದಲೂ ಆರ್ತವು, ನಾನು ಬಟ್ಟೆನ ಹಾಕವು. ಹ್ಞೂ ನೀನು ಹಸಿ ಹಸಿ ಹಲವು ಹಲವು ಹಾಗೆ ಹೇಳು.
ಹಾಯ್.
ಯಾಕಂದ ಹಾಡು ಹೇಳ್ತಿಲ್ಲ, ಹಾಡು ಹೇಳಪ್ಪ.
L.
ಯಾವ ಹಾಡು ಹಾಡ್ತಿಲ್ಲ ನೀನು? ಹ್ಞೂ ಅಂದ್ರೆ ಹುಬ್ಬಳ್ಳಿಯಿಂದ ತರ್ತೇನೆ ಅವ್ವ.
ಕಸಿ ಊಟಿಸಿ ಪೊಂಪೆ ಮಾನವ.
ಖರೇ ರೀ, ಅದು ಪ ಕವರ್ ಹಾಕಿಟ್ಟಿದ್ರಕ್ಕ ಇನ್ನೂ ತಾಜಾ ಆಗಿರ್ತ ಇರಕತೈತಿ ಅದು. ಅವತ್ತು ನಾನು ಒಂದೇ ದಿವಸ ಹಂಗೆ ಹಾ ನೀರಾಗೆ ಇಟ್ಬಿಟ್ಟಿದ್ದೆ ಗ್ಲಾಸ್ನಾಗ, ಕವರ್ ಹಾಕಿದ್ದಿಲ್ಲ. ಅವರೊಬ್ರು ಸಿಸ್ಟರು ಎರಡು ದಿವ್ಸ ಮೇಲೆ ಮೇಲೆ ಅದನ್ನ ಹೇಳಿದ್ರು, ಮೇಲೆ ಒಂದು ಕವರ್ ಹಾಕ್ರಿ ಅದಕ್ಕೆ, ಕವರ್ ಹಾಕ್ರಿ ಅಂತೇಳಿ. ಈ ಪ್ಲಾಸ್ಟಿಕ್ ಹಾಳು ಹಾಕಿದಕ್ಕೆ ಎಷ್ಟು ಮಲ ಮಲ ಅಂತ ಗೊತ್ತ್ರಿ, ತಾಜಾ ಐತಿ. ನಿನ್ನೆ ನೀ ನೀ ಮುಂಜಾನೆ ತಂದಿರಿ, ಇಷ್ಟೊತ್ತಾದ್ರೂ ಈಗ ತಂದೀವಿ ನಂಗೆ ಐತಿ ಕೊತ್ತಂಬರಿ. ಆದ್ರೆ ಅದನ್ನ ಇಡೋಕ್ಕೂ ಮುಂಚೆ ಅದ್ರೊಳಗೆ ಸ್ವಲ್ಪ ಕೊಳ್ತಿದ್ದು ಇರ್ತಲ್ರಿ ಕೆಳಗಡೆ ಬೇರಿನ ಭಾಗ ಒಳಗೆ, ಅದೆಲ್ಲ ಸ್ವಚ್ಛ ಮಾಡಿ ಇಡಬೇಕು.
ಬೀಜನ
ಕೊಳ್ತಿದ್ದು ಎಲ್ಲಿ ಇರ್ತೈತಲ್ಲ ಕೊತ್ತಂಬರಿ, ಹಾಂ ಅವು ತೆಗೆದು ಬಿಸಿ ಆದ್ವಾ ಹಾಲು ಬಿಸಿ ಆದ್ವಾ.
ಏ ಏನಿಲ್ಲಿತ್ತವಲ್ಲ
ಯಜಮಾನ್ರು ಬರ್ತಾರೆ ಇವತ್ತಿಂದು ಅಡುಗೆ ಅಂತ ಬೆಳಿಗ್ಗೆ ಮಾಡಿದ್ದೈತಿ. ಸ್ವಲ್ಪ ರಾಯ್ತ ಮಾಡ್ಬೇಕ್ರಿ ಅದಕ್ಕೆ. ರಾಯ್ತ ಅಥವಾ ಯಾವುದಾದ್ರು ಚಟ್ನಿ ಮಾಡಿದ್ರೆ ಭಾರಿ ಚಂದ. ಏ ಹೆಂಗದು ಮಾಡೋದು, ಭಾರಿ ಮಸ್ತಾಗೈತಿ ಆಗುತ್ತಾ ಮಾಡ್ಬೇಕು. ಬೇಗ ಬೇಗ ಬಟ್ಟೆ ಒಗೆದು ಬಂದು, ಬಟ್ಟೆ ಅಂತೂ ಭಾಳ ಇರಲ್ಲ ರೀ ನಮ್ಮ ಮನ್ಯಾಗ, ಯಾಕಂದ್ರೆ ಯಜಮಾನ್ರು ಇನ್ನು ಮುಂದೆ ಮಧ್ಯಾಹ್ನ ಮೇಲೆ ಬಂದು ಮಾಡ್ತಾರೆ. ನಮ್ಮ ನನಗೂ ಮಕ್ಕಳು ಅಷ್ಟೇ ಇರ್ತಾವೆ. ಈಗ ಬೇಗ ಒಗೆದು ಹಾಕೊಂಡ್ಬಿಡ್ತೀನಿ. ಅವು ಬಿಟ್ಟಂಗೆಲ್ಲ ಸಂಜೆ ಬೇಸರ ಆಗ್ಬಿಡ್ತೈತೆ ರೀ. ಸಂಜೆ ಆದಂಗೆಲ್ಲ ಬಟ್ಟೆ ಕೆಲಸ ಮಾಡ್ಕೊಳಕ್ಕೆ ಮುಂಜಾನೆ ಮಾಡ್ಕೊಂಡ್ರೆ ಬೇಗ ಆರ್ಬಿಡ್ತಾವೆ, ಬೇಗ ಮಡ್ಚಿಡ್ಬೋದು. ಸರಿ ಅಮ್ಮ, ಬೆಲ್ಲ ಪುಡಿ ಅದು
ಅಂತಲ್ಲ.
ತಗೋ ಸಾಕಾ? ಸ್ಪೂನ್ ಹ್ಞೂ ತಗೋ,
ಇಲ್ಲಿಸ
ಇಲ್ಲೇ ಕುಡಿ, ಕುಡಿದು ಇಲ್ಲ ಹಿಡ್ಕೊಂಡು ಕುಡಿ.
ಸಲ್ಲಿತ್ತ ಇಲ್ಲಿ ಸರ್.
ಹಾಂ, ಎರಡೂವರೆ ಆತ್ರಿ. ಸ್ವಲ್ಪ ಗಾಡಿ ನಮ್ಮ ಫ್ರೆಂಡ್ಸ್ ಓದಿದ್ರಿ, ನನ್ನ ಗಾಡಿ ಒಂದು ಸಂಬಂಧ ಸಾಕಾಗ್ಬಿಟ್ಟೈತೆ ನನಗೆ. ಮನೆ ಬರೋ ಟೈಮ್ದಾಗ ಅಲ್ಲಿ ಇಲ್ಲಿ ಒಯ್ದು ಬಿಡ್ತಾರೆ, ಅದಾಗೈತೆ ಇದಾಗೈತೆ ಅಂತೇಳಿ ಹಾಗೆ ಸ್ವಲ್ಪ ಲೇಟ್ ಆತ. ಬೇರೆ ಗಾಡಿ ಕೊಟ್ಟಿದ್ದೆ, ಅದು ತರೋದು. ಆಮೇಲೆ ಗುರುವಾರ ಮಾರ್ಕೆಟ್ ಇತ್ತು ರೀ. ಅವ್ನ ಗಾಡಿ ಹರ್ಕತಿ ಸಂಬಂಧ ಗುರುವಾರ ಮಾರ್ಕೆಟ್ ಒಳಗೆ ಸಂತಿ ಮಾಡಿಲ್ಲ. ಒಂದು ಎರಡು ಐಟಮ್ ಎಲ್ಲ ತೊಗೊಂಡ್ರಿ. ಚಲೋ ಪುದೀನ ಭಾಳ ಚಂದ ಕಾಣತಿತ್ತು ಮಾರ್ಕೆಟಲ್ಲಿ. ಮುಗಿದು ಶಿಲ್ಪ ಅಲ್ಲಿ ಮಾರ್ಕೆಟ್ನ ವಿಡಿಯೋನ ಮಾಡಿಲ್ಲ ನಾ, ಗಡ್ಬಡ ಹಂಗೆ ಬಂದೆ.
ಹ್ಞೂ ಹ್ಞೂ
ಈಕಿಗೆ ಬಜ್ಜಿ ಅಂದ್ರೆ ಇಷ್ಟ ಅಲ್ಲಿ ಬಜ್ಜಿ ತೊಗೊಂಬಂದಿನಿ ಕಡಾಕ.
ನೀವು ಬೇರೆ ಕಡೆ ಏನು ಪ್ರತಿ ಸಲ ತರೋಕ್ಕಿಂತ
ಅಲ್ಲಿವಾ ಬೆಸರ್ ದಾರ ಸಲ್ ತರ್ತೀನಲ್ಲ.
ಟೇಸ್ಟ್ ಅದು.
ಹೌದಾ, ಲಾಸ್ಟಿಗೆ ನೋಡೋದು ಅವರು ಇನ್ನೇನು ಲಾಸ್ಟ್ ಇದು ಲಾಸ್ಟ್ ಯಾಕೆ ಲೇಟ್ ಆತಲ್ಲಪ್ಪ ಅಂದಾಗ ಅಜ್ಜಿ.
ಹ್ಞೂ
ಮುಂಜಾನೆ ರಾತ್ರಿ ಪಲಾವ್ ಐತ್ರಿ ಇಲ್ಲೇ.
ಏಯ್ ಬೆಳಿಗ್ಗೆ ನೋಡ್ಯಾರ ಅವರು, ಬೆಳಗಿನ ನಾಷ್ಟ ಅದು ಅಲ್ಲ, ಇದು ಮನು ಲಂಚ್ ಬಾಕ್ಸಿಗೆ ಮಾಡಿದ್ದದು. ಇವತ್ತೆಲ್ರಿಗೆ ಅದ ಅಲ್ಲಿ ಮಧ್ಯಾಹ್ನಕ್ಕಂತೆ ಮಾಡಿದ್ದು.
ಹ್ಞೂ ಉಪ್ಪಿನಕಾಯಿ ತಿಂತೀವಿ, ಮೊಸರು ತಿಂತಿದ್ವಿ, ಹುಳಿನೂ ತಿಂತಿದ್ವಿ, ಚಾನು ಕುಡಿತಿದ್ವಿ, ಏನು ಹಾಕ್ಬೇಕಂತ ಮಾಡಿ.
ಅಯ್ಯೋ ಇಲ್ಲ, ಚಹಾ ಬಿಟ್ಟಿನಲ್ಲ, ಭಾಳ ಕಂಟ್ರೋಲ್ ಮಾಡಕತ್ತೀನಿ.
ಹೌದಾ?
ಉಪ್ಪಿನಕಾಯಿ ಬಿಡೋಕ್ಕಾಗಲ್ಲ ನನಗೆ ಊಟದಾಗ.
ಹ್ಞೂ
ಮತ್ತು ಮುಂಜಾನೆ ತುಳ್ಳಿ ಮತ್ತೆ ಪೆಟ್ಟಿಲ್ಲ.
<laughs> ನೋಡ್ರಿ, ಮಕ್ಳು ಸುಳ್ಳು ಹೇಳಂಗಿಲ್ಲ, ನನ್ನ ಮಗ ಹತ್ತ ಮುಂಜಾನೆ ಕುಡಿದೀವಿ ಅಂತೇಳಿ. ಸುಳ್ಳು ಹೇಳ್ತಿಲ್ಲ, ಸಾಕ್ಷಿ ಅದ ನಮ್ಮ ಮನ್ಯಾಗ ಮರಿಬೇಡ.
ಹೆಂಗಂತ ನೋಡ, ಮುಂಜಾನೆ ತುಳದಿ ಮತ್ತೆ ಸುಳ್ಳು ಹೇಳ್ತಿ ಅಂತ.
ಹ್ಞೂ ಅಡುಗೆ ಸಾಮಾನು ತರು ನೀವೆಲ್ಲ ಹೆಂಗೆ?
ಹ್ಞೂ
ಪಪ್ಪ ಅಲ್ಲಿ ದಿ ದಾಲಿನಿ ಸಮಾನ ಮನೆ
ಓ ಬಂಗಾರ,
ಗಾಡಿ ನಿಲ್ಸೋದು.
ಗಾಡಿ ನಿಲ್ಸಕ್ಕೆ ಪಾರ್ಕಿಂಗ್ ಮಾಡಿ ಮಾಡಿ ಏನಪ್ಪ?
ಹ್ಞೂ
ಓ ಸೂಪರ್ ಆಗೈತಲ್ಲ ನಿಮ್ಮ ಪಾರ್ಕಿಂಗ್ ಕಾಂಪೌಂಡ್.
ಆಮೇಲೆ ಒಟ್ಟ ನೀ ಬೀಳ್ಬೇಡ ಅಂತೆಲ್ಲ ಇಟ್ಟು ಅಲ್ಲಿ ಮೇಲೆ ತಟ್ಟು ಮನೆ.
ಹ್ಞೂ, ನಿನ್ನ ಮೇಲೆ ಸೀಟಿನ ಹಾಕೇನಪ್ಪ?
ಹ್ಞೂ ತಗಡಂತ.
ಹ್ಞೂ, ತಗಡು ಹಾಕ್ಯೇನ? ಸರಿ ಆಯ್ತಾ, ಊಟ ಮಾಡಿ ಮತ್ತೆ ಮಾತಾಡೋಣ.
ಹ್ಞೂ ನೋಡ್ರಿ ನಮ್ಮ ತನು ಆಟ ಎಲ್ಲ ಮುಗೀತು. ಇಷ್ಟು ಆಟಿಕೆ ಸಾಮಾನು ತುಂಬಿ ಆ ಜಾಗ ಮಾಡ್ಯಾನ, ಅದನ್ನು ಅಲ್ಲಿ ಇಟ್ಬಿಡೋದನ್ನು ಬಾಕ್ಸ್ನ ಎಲ್ಲ ಕ್ಲೀನ್ ಮಾಡ್ದೆ. ಕಸಂತೀನಿ ಎಲ್ಲ ಎತ್ತಿಡಪ್ಪಜ್ಜಿ ಅಂದೆ, ಅಷ್ಟನ್ನು ಎತ್ತಿಟ್ಟು ನೋಡ್ರಿ, ಎಲ್ಲ ಹಾಕ್ಬಿಟ್ಟಿದ್ದೆ ಇದ್ರ ತುಂಬ. ಮನ್ವಿತ್ ಬಂದನ, ಬಂದು ಹೊರಗಡೆ ನಿಂತ್ಕೊಂಡನ್ರಿ ಫ್ರೆಶ್ ಅಪ್ ಆಗಿ. ಏಕಂದ ಬಾ ಊಟ ಮಾಡಿ ಬಾ. ಟೈಮ್ ನೋಡ್ರಿ ಐದು ಗಂಟೆ ಆಯಿತು. ಯಜಮಾನ್ರು ಹೋಗ್ಯಾರ ನಾಲ್ಕುವರೆಗೆ, ಮನು ಬಂದ ಅವ್ರು ಹೋದರು. ನನಗೆ ಇಲ್ಲಿ ನಿಮ್ಗೆ ಒಂದು ಇದನ್ನು ತೋರಿಸ್ತೀನಿ ನೋಡ್ರಿ, ಏನು ಅನ್ಸುತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಈ ಹುಡುಗನ ಬ್ಯಾಗ್ ನೋಡ್ರಿ, ಬಸ್ನಾಗ ಇಟ್ಟಿರ್ತಾರಲ್ರಿ, ಎಲ್ಲಿ ಬೇಕಲ್ಲಿ ಇಟ್ಟಿರ್ತಾರೆ. ಹಂಗಾಗಿ ಆ ಬ್ಯಾಗ್ ಈ ಪರಿಯಾಗಿರ್ತಾವು. ಬ್ಯಾಗಿಂದ ಒಂದು ಲೆಕ್ಕ ಇರುವಲ್ದಕ್ಕ ಕಾಲು ನಮಗೆ ಇಟ್ಟಿರ್ತಾರೆ, ಮತ್ತು ಅದು ಬಸ್ನಾಗ ಧೂಳೆಲ್ಲ ಹತ್ತತ್ತ. ಟಿಫನ್ ಬ್ಯಾಗ್ನ ನೋಡ್ರಿ, ಇವು ನಾವು ಒಗು ಇವು ಇಷ್ಟು ಹೊಲ್ಸಾಗೋದಕ್ಕೆ ಹಂಗೆ ಕಡ್ಸಕ್ಕೆ ಮನ್ಸಾಗಲ್ಲ ರೀ. ಹಂಗೆ ತೊಳೆದ ತೊಳಿತೀನಿ, ವಾರದಾಗ ಎರಡು ಮೂರು ಸಲ ತೊಳೆದ ತೊಳಿತೀನಿ. ಈ ಟಿಫನ್ ಬ್ಯಾಗ್ ಅಂತೂ ಜಗ್ಗು ತೊಳಿತೀನಿ ನಾನು. ಈ ಆಕಾರ ಇಟ್ಟಿರ್ತೈತಿ ಅದ ನೋಡ್ರಿ ಇಲ್ಲಿ ಎಷ್ಟು ದಿನ ಆಗೈತೆ ಏನು ಬಿಡಪ್ಪ, ಒಗದು ವರ್ಷಾನ್ಗಟ್ಲೆ ಉಪಯೋಗಿಸ್ಯಾರೆ ಅನ್ನಂಗೈತಿ. ಈಗ ಒಂದು ಮೂರು ದಿನ ಆತೇನ್ರಿ ನಾವು ಒಗದು ಕೊಟ್ಟಿದ್ದನ್ನು ತೊಳೆದಾಕಿ ಈ ಪರಿ ಇದ್ದು ಹೊಲ್ಸಿಟ್ಟಿರ್ತಾವೆ. ನಂಗೆ ಇವೆರಡು ಒಂದು ಲೆಕ್ಕ ಇರುವಲ್ದಕ್ಕ ಬಾಟಲ್ದಾಗ ವಿಚಿತ್ರ ಆಗತ್ತೆ ರೀ. ಇದಕ್ಕೆ ಬೈಯೋದು ನಾವು ಅವನಿಗೆ. ಇಷ್ಟು ವಾಟರ್ ಬಾಟಲ್ ಸತಿ ಈ ಪರಿ ಮಣ್ಣು ಮಣ್ಣು ಧೂಳು ಧೂಳು ಇರ್ತೈತಿ. ಇಷ್ಟು ಅಲ್ದನ ಇಲ್ಲಿ ನೋಡ್ರಿ ತೋರಿಸ್ತೀನಿ ಒಳಗೆ ಬಾಯ್ಲಿ
ಲಾ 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 ಲಾ.
ಇಲ್ಲಿ ನೋಡ್ರಿ, ಬಾಟಲ್ ಒಳಗೆ ಸತಿಗೆ ಮಣ್ಣು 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 ಎಲ್ಲ ಹಳ್ಳು ಮಣ್ಣು ಧೂಳು ಎಲ್ಲ ಇರ್ತೈತಿ. ಇದೇ ಈ ಕ್ಯಾಪ್ನೆ ನೋಡ್ರಿ ಎಷ್ಟೈತಿ ಈಗ. ಯಾಕೆ ಇಷ್ಟ ಯಾಕೆ ಬಾಟಲ್ ಸತಿ ಇಷ್ಟ ಯಾಕೆ ಹೊಲ್ಸಕ್ಕವು? ಆ ಯೂನಿಫಾರ್ಮು ಹಂಗೆ, ಬ್ಯಾಗು ಹಂಗೆ, ನಿಮ್ಮ ಶೂಸು ಹಂಗೆ.
ಮಮ್ಮಿ ಮಮ್ಮಿ ನೋಡು.
ಇವ್ರ ಮ ತಡಿ ಹೇಳ ಹೇಳಂತಿ, ಇವ್ರ ಮುಖ ಸತಿಗೆ ಇಷ್ಟಿಷ್ಟು ದಪ್ಪ ಆಗಿರ್ತೈತ್ರಿ ಅದು. ಮಣ್ಣು ಮುಖದ ಮೇಲೆ ಮಣ್ಣು, ತಲೆಯಾಗ ಧೂಳ ದೂರ ಆಗತ್ತೆ ಖರೆ ರೀ. ರಸ್ತೆದಂದೆಲ್ಲ ಧೂಳು ಹೋಗಿರ್ತೈತಿ. ಊರು ಸ್ಕೂಲೊಂದು ದೂರ ಆಗತ್ತೆ, ಅರ್ಧ ತಾಸಿನ ದಾರಿ ಆಗತ್ತೆ. ಹಾಂ ಹೇಳು, ಯಾಕೆ ಇವು ಯಾಕೆ ಇವೆಲ್ಲ ಬ್ಯಾಗ್ನಾಗ ಇರ್ತಾವಲ್ಲ, ಇವು ಯಾಕೆ ಈ ಪರಿ ಮಣ್ಣು ಮಣ್ಣು ಹಾಕವು?
ಮಮ್ಮಿ ಇವತ್ತು
ಹಾಂ ಹ್ಞೂ ಇವತ್ತು
ಮೂರ್ ಪೀರಿಯಡ್ ಪಿ ಪೀರಿಯಡ್ ಇತ್ತು ನಮ್ಗೆ.
ಪಿ ಪೀರಿಯಡ್ ಇತ್ತಾ?
ಹ್ಮ್
ಹೊರಗೆ ಗ್ರೌಂಡ್ನಾಗ ಕೂಡ್ಸಿದ್ರಾ?
ಮೂರ್ ಪೀರಿಯಡ್ ಇತ್ತು.
ಹಾಂ ಸರಿ ಈಗ.
ನಮ್ಗೆ ಎಲ್ಲ ಇರ್ಲಿಲ್ಲ ಅವರು.
ಹಾಂ
ಅವ್ರ ಅವ್ರ ಫ್ರೆಂಡ್ಸ್ ಎಲ್ಲ ಮಣ್ಣಾಕ್ಬಿಡ್ತಾರೆ. ನಾವು ತಗೋಬೇಡ ತಗೋಬೇಡ ಅಂಗಡಿನ ತಗೊಂಡ್ಬಿಡ್ತಾರ, ಬಾಟಲು ಮಣ್ಣಾಕ್ಬಿಡ್ತಾರೆ.
ಮಣ್ಣು ಹಾಕ್ಬಿಡ್ತಾರ. ನೀ ಯಾರ ನೀರು ಕುಡ್ದು ಬಂದ್ಬಿಡ್ತೀಯೇನ?
ಇಲ್ಲ, ಆ ನೀರ್ ಕೊಟ್ಟಿನ ಮೊದ್ಲ ನಾ ನೀರ್ ಖಾಲಿ ಮಾಡಿದವನು.
ಹೌದನ? ಈ ಪರಿ ಇರ್ತಾವ ನೋಡ್ರಿ ಒಂದು ಬ್ಯಾ ಬ್ಯಾಗ್ ಅವೆಲ್ಲ. ಮೊನ್ನೆ ನಮ್ಮವ್ವ ಬಂದಾಗ ಗಾಬರಿ ಆಗೋಗಿ ಅದು ಎಷ್ಟು ಹೊಲ್ಸಿರ್ತವಲ್ಲಿ ಅವನು bag, shoes, socks, water bottle ಎಲ್ಲನೂ ಹಂಗೆ ಮಣ್ಣು ಮಸಾರಿ ರೀ ಅದು ಇರೋದು ಅವ್ರ ಸ್ಕೂಲು ಆ ಕಡೆ ಹೊಲ. ಏನಮ್ಮ?
ನೀವು ಬಾಲ ತೋಲಲ್ಲ ಬಿತ್ತ ನೀವು.
ಹೌದಾ? ಹ್ಞೂ ಸರಿ ಬಾ, ಅಮ್ಮ ಕೊಡ್ತೀನಿ ಬಾ, ಊಟ ಮಾಡಿ ಬಾ. ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆ ನೋಡ್ಕೊಂಬರಕಂತೇಳಿ ಹೊಂಟಿದ್ವಿ. ಇವತ್ತೂ ನಿನ್ನೆ ಹೇಳಿದ್ವಲ್ಲ, ನಿನ್ನೆ ಹೋಗಿದ್ವಿ, ಆದರೆ ಒಳಗಡೆ ಏನೂ ನೋಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅವ್ರು ಇದ್ದಾರಾ ಇಲ್ಲ ಅಂತ ಕೇಳಿಕೊಂಡು ಹೊಂಟಿದ್ವಿ. ಅದು ಅಂತ ಹೇಳಿದರು. ಹಾಗಾಗಿ ಬರೀ ಈಗ ಮನೇನ ಹೋಗಿ ನೋಡ್ತೀವಿ ಹೆಂಗೈತೆ ಅಂತೇಳಿ. ಏರಿಯಾ ಚಲೋ, ನಿನ್ನೆ ಹೇಳಿದ್ನಲ್ಲ ನಿಮ್ಗೆ ಏರಿಯಾ ಎಲ್ಲ ಚಲೋ ಐತೆ ಅಂತೇಳಿ. ನೀವೆಲ್ಲ ಎಷ್ಟೆಲ್ಲ ಹೇಳಿರಿ ಹೋಗ್ಬೇಡ್ರಿ, ಸ್ವಂತ ಮನೆ ಇದ್ದಂಗೆ ಬೇರೆ ಮನೆ ಆಗೋದಿಲ್ಲ, ಅಲ್ಲಿನೂ ಇದೇ ಥರ ಕಿರಿಕಿರಿ ಇದ್ದರೆ ಏನು ಮಾಡ್ತೀರಿ, ಹಾಗೆ ಹಿಂಗೆ ಅಂತ ಸುಮಾರು ಅಂದ್ರೆ ಸುಮಾರು ಕಮೆಂಟ್ಸ್ ಹಾಕಿರಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರಿ. Thank you, thank you so much. ಅದೊಂದು ವಿಷಯಕ್ಕೆ ಮಾತ್ರ ನಾನು ನಿಜವಾಗೂ ಭಾಳ ಖುಷಿ ಪಡ್ತೀನಿ. ನಂಗೆ ನಿಜ ನೀವು ಹೇಳೋದು ಅಷ್ಟೇ ಅಲ್ಲರಿ, ನನಗೂ ಎಷ್ಟೊಂದು ಎಳ್ಳಷ್ಟು ಮನ್ಸು ಅಂತಾರಲ್ಲ ಹಂಗೆ ಇಷ್ಟ, ಅಷ್ಟು ಇಷ್ಟ ಇಲ್ಲ ನಂಗೆ ಬೇರೆ ಕಡೆ ಹೋಗೋದು ಸಾಧ್ಯನೇ ಇಲ್ಲ. ನಂಗೆ ಅಷ್ಟೊಂದು ಸ್ವೀಟ್ ಮೆಮ್ರಿ ಎಲ್ಲ ಅದಾವು, ಬಿಟ್ಟು ಹೋಗೋಕೆ ಮನಸ್ಸಿಲ್ಲ. ಒಂದೊಂದು ಸರಿ ಏನೋ ಕೆಟ್ಟ ದುಷ್ಟರಿಂದ ದೂರ ಇರ್ಬೇಕಂತಾರಲ್ಲ, ಅದು ನಿಜ ಅನಿಸ್ಬಿಡ್ತೈತಿ. ಎಲ್ಲಿ ದಿನ ಒಂದಕ್ಕೂ ಇದು ಮಾಡ್ಕೊತ ಕುಂದ್ರೋದು, ಒಬ್ಬೊಬ್ಬರೇ ಇರ್ತೀವಿ ಅಂತೇಳಿ ಆ ರೀತಿ ಯೋಚನೆ ಮಾಡಾಕತ್ತೀನಿ. ಅದು ಬಿಟ್ಟರೆ ಬೇರೆ ಯಾ ಹಾಗಾಗಿ ಎಷ್ಟೋ ಯಾರೋ ಎಷ್ಟು ಇದನ್ನ ಹೇಳಿದ್ರು ನಂಗೆ ಅದು ಮನಸ್ಸು ಆಗವಲ್ದು. ಹೆದರಿಕೆ ಅನ್ನೋದು ಮನುಷ್ಯನಲ್ಲಿ ಹುಟ್ಟಿತಂದ್ರೆ ಅದು ಏನದು ದಿನ ಒಂದಕ್ಕೆ ಅವ್ರಿಗೆ ನಾ ಕಿರಿಕಿರಿ ಕೊಡೋದಾಗುತ್ತೆ. ಹಂಗಾಗಿ ನನ್ಗೆ ಒಬ್ಬೇಕಿ ಒಬ್ಬರು ಮನ್ಯಾಗ ನನ್ನ ಜೊತೆ ಯಾರು ಇದ್ದಿದ್ರೆ ನಾ ಎಷ್ಟೋ ಧೈರ್ಯವಾಗಿರ್ತೀನಿ ರೀ. ಆದ್ರೆ ಒಬ್ಬಾಕೆ ಇರ್ತೀನಲ್ಲ, ಅದೊಂದು ಬೇಜಾರು, ಅದೊಂದು ಹೆದರಿಕೆ ಆಗೋವಂಥ ವಿಷಯ ಅಂದರೆ ಇಲ್ಲಿ ನನ್ನ ಜೊತೆಗೆ ನೀವೆಲ್ಲ ಹೇಳಿದ್ರಿ ನಿಮ್ಮ ನಿಮ್ಮ ಅತ್ತೆ ಕರ್ಸ್ಯಾರಿ, ನಿಮ್ಮ ಅವ್ವನ ಕರ್ಸ್ಯಾರಿ ಅಂತೇಳಿ. ಅವರು ಬರಾಕ ತಯಾರಿಲ್ಲ ರೀ, ಬರೋರಾದ್ರೆ ಯಾವಾಗ ಬಂದುಬಿಟ್ಟಿರೋರು.
ಮನೆ ನೋಡಾಕ ಮ್ಯಾಲೆ ಐತ್ರಿ ಇದು, ನಡಿತೈತಿ.
ಮಮ್ಮಿ
ಹ್ಞೂ ಬಂದು ನೋಡ್ರಿ,
ಇಲ್ಲಿ ಹೊರಗಡೆ ಎಷ್ಟು ಜಾಗ ಐತಿ.
ಹೊರಗಡೆ ಇಷ್ಟು ಪೆಂಟ್ ಹೌಸ್ ಐತಿ, ಅದ್ರ ಮ್ಯಾಲೆ ಐತ್ರಿ. ಕಟ್ಟಂದ್ಲೆಲ್ಲ ದೊಡ್ಡ ಕಟ್ಟಾರು.
ಹ್ಞೂ
ಇದು ಆಟ ಆಡೋದು ಹಿಂಗೆ ಸ್ಟೆಪ್ ಅದಾವ್ರಿ ನೋಡ್ರಿ.
ಇದು ನಾವು ಫಸ್ಟ್ ಫ್ಲೋರ್ ಮನೆ, ಇದು ಕೆಳಗೆ ಅವ್ರು ಓನರ್ ಅದಾರ.
ಈಗ ಅವ್ರು ಖಾಲಿ ಮಾಡ್ತಾರಂತ್ರಿ.
ಇದು ಹಾಲ್,
ಹ್ಞೂ
ಹಾಲ್ ದೊಡ್ಡದೈತಿ. ಟಿ ವಿ ಸೆಕ್ಷನ್ ಮಾಡ್ಯಾರ ನೋಡ್ರಿ. ನಾವು ಸ್ವಂತ ಮನೆಗೆ ಇಟ್ಟು ಮಾಡ್ಕೊಳಕ್ ನಡೀತೈತೆ.
ಹ್ಞೂ
ಅದು ನಮ್ಮದು ಹಾಲ್ ಅತ್ತೆ ಆಗುತ್ತೆ, ಇಷ್ಟು ದೊಡ್ಡದಿಲ್ಲ.
ಹ್ಞೂ
ಹ್ಞೂ ನಡಿ. ಇದು ಹಾಲ್ ರೀ, ದೊಡ್ಡದೈತಿ. ನೆಕ್ಸ್ಟ್ ಇದು ಹಿಂಗೆ ಬಂದ್ರೆ ಅಡುಗೆ ಮನೆ.
ಹ್ಞೂ
ಅಡುಗೆ ಮನೆ ಅಂತೂ ಎಷ್ಟು ಸ್ಪೇಸಸ್ ಐತೆ ನೋಡ್ರಿ,
ಇವು ಮೂವತ್ತ್ನಾಲ್ಕು ದೊಡ್ಡ ಸೈಟ್, ಒಂದು ಗುಂಟೆ ಜಾಗದ್ದು.
ದೊಡ್ಡ ಸೈಟ್. ಹ್ಞೂ
ನಮ್ಮ ಅದ್ರ ಅರ್ಧ ಇಪ್ಪತ್ತ್ಮೂರು ಜಾಗ ಸೈಟ್, ಸಣ್ಣ ಸಣ್ಣಕ್ಕು.
ನಮ್ಮ ಇದ್ರ ಅರ್ಧ ದೊಡ್ಡದೈತೆ
ಹ್ಞೂ ಹ್ಞೂ ಮೊದಲು ಇಂಥದ್ರಾಗ ಇದ್ದಲ್ಲ, ನಾಲ್ಕೂವರೆ ಸಾವಿರ ಆರು ಸಾವಿರ.
ಎಷ್ಟೈತೆ ಬಾಡಿಗೆ ಗೊತ್ತೈತ್ರಿ? ಹ್ಞೂ ಹ್ಞೂ ಇಂಥದ್ರಾಗ ಇದ್ವಿ ನಾವು ಮೊದಲೆಲ್ಲ, ಮನ ಸಣ್ಣ ಇದ್ದಾಗ.
ಮೊನ್ನೆ ಸಣ್ಣ ಇದ್ದಾಗ ಫಸ್ಟ್ ಮಗ ಇದ್ದಾಗ.
ಮತ್ತು ಇದು ಹುಟ್ಟಿದಾಗ ಇದು ಮನೆ ಅದು ದೊಡ್ಡದಾಯಿತ್ತು.
ಹ್ಞೂ ಹ್ಞೂ
ಅಡುಗೆ ಮನೆ ರೀ ಚಂದ ಐತಿ ಎಲ್ಲ. ಈಗಿನ ಸಿಸ್ಟಮ್ ಮಾಡ್ಯಾರ, ಭಾರಿ ಚಂದ ಐತಿ.
ಹ್ಞೂ
ಇಲ್ಲಿ ನೋಡ್ರಿ ಶೆಲ್ಫ್ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬಿಟ್ಟಾರ ಅಲ್ಲ.
ಹ್ಞೂ ಹ್ಞೂ
ನಾವು ಹೈಟ್ ಹತ್ತಿಗೆ ಎತ್ತರ ಮಾಡೀವಿ, ಇದ್ರ ತೆಗೆದು ಬಿಟ್ಟಾರ.
ಹ್ಞೂ ಇದು ಇಂಜಿನಿಯರ್ ಪ್ಲಾ ಪ್ಲಾನಿಂಗ್ ಅದೆಲ್ಲ ಹೆಂಗೆ ಹೆಂಗೆ ಮಾಡ್ಯಾರ ನಮ್ಮ.
ಹ್ಞೂ ಇದು ಗ್ಯಾಸ್ ಕಟ್ಟಿ ಎಲ್ಲ ಚಂದ ಮಾಡ್ಯಾರ. ಇದು ಗ್ರಾನೈಟ್ ಅಲ್ರಿ, ಇದು ಗ್ರಾನೈಟ್ ಹಾಕ್ಯಾರ, ಚಂದ ಐತಿ.
ಹ್ಞೂ ಗ್ರಾನೈಟ್.
ಜಲ್ಲಿ ಸೇಮ್ ನಮ್ದೇ ಇದ್ದಂಗೆ ಪ್ಲಾನ್, ಅಲ್ಲಿನ ಎಲ್ಲ ಸೇಮ್ ನಮ್ಮಂಗೆ ಐತಿ ಇದು.
ಹ್ಞೂ ಹ್ಞೂ ಜಾಗ ದೊಡ್ಡದು.
ಅದು ಜಾಗ ದೊಡ್ಡದೈತಿ ಅಷ್ಟ.
ಮಮ್ಮಿ, ಈ ನಾಲ್ಕು ಸಾಮಾನು.
ಓ ಸಿಂಕ್ ನಾವು ಕೂಡ್ಸ್ಕೊಂಡಿದ್ರೆ ಸೇಮ್ ಹಿಂಗೆ ಸಿಂಕ್ ಬರ್ತೈತ್ರಿ. ನಾವು ಬಾಳೆ ಸಾಮಾನು ಹಾಕೇನಲ್ಲ ಅಲ್ಲಿ ಬರ್ತೈತಿಲ್ರಿ ಸಿಂಕ್.
ಹ್ಞೂ ಹ್ಞೂ ಹಾಂ ಅಲ್ಲಿ ಬರುತ್ತೆ.
ಹ್ಞೂ ನಾವು ಹಾಕ್ಸಿರಲಿಲ್ಲ ಸಿಂಕ್.
ಅಡುಗೆ ಮನೆ ಸಹ ಜಾಗ ಆಗಿಲ್ಲ ಅಂತ ಬಿಟ್ಟು ನಾವು.
ಹ್ಞೂ
ಎರಡು ಬೆಡ್ ಡಬಲ್ ಬೆಡ್ರೂಮ್ ಐತ್ರಿ.
ಇದೊಂದು ಬೆಡ್ರೂಮ್ ರೀ. ಬೆಡ್ರೂಮ್ ಮಾತ್ರ ನಮ್ಮ ಮನೆ ಸೈಜ್ ಅದ.
ಹ್ಞೂ
ನಮ್ಮ ಮನೆ ಬೆಡ್ರೂಮ್ ಇಷ್ಟ ಐತೆ.
ಹ್ಞೂ
ಬೆಡ್ರೂಮ್ ಇದೊಂದು, ಮತ್ತು ಈ ಕಡೆ ಒಂದು ಬೆಡ್ರೂಮ್. ಬರೀ ಸೇಮ್ ಒಂಚೂರು ಸೇಮ್ ಸೈಜ್ ಎರಡು.
ಮಮ್ಮಿ,
ಹ್ಞೂ
ಮಮ್ಮಿ, ಬೆಡ್.
ಹ್ಞೂ ಹಾಂ ಬೆಡ್ರೂಮು ಎರಡು ಬೆಡ್ರೂಮ್ ಸಣ್ಣ ನಡುವೆ ಬಾತ್ರೂಮ್ ಕೊಟ್ಟಾರ.
ಹ್ಞೂ ಮೊನ್ನೆ ಸುಧಾಕರ್ ಮನೆ ಒಬ್ಬನಿ ಸೇಮ್ ಹಿಂಗೆ ಐತೆ ಅವ್ರದ್ದು.
ಹಾಂ ಅವ್ರದ್ದು ಹಿಂಗೆ ಐತಲ್ಲ, ಎರಡು ಬೆಡ್ರೂಮ್ ನಡುವೆ ಐತಿ ವಾಶ್ರೂಮ್
ಕೆಳಗಡೆ ಎರಡು ಬೆಡ್ರೂಮ್ ಸೆಂಟ್ರ್. ಬೆಂಗಳೂರಲ್ಲಿ ಸರದಾಕರ್ ಮನೆ ಓಪನಿಂಗ್ ಹೋಗಿದ್ದಲ್ಲ, ಅವ್ರ ಮನೆ ಹಿಂಗೆ ಸೇಮ್ ಟು ಸೇಮ್ ಹಿಂಗೆ ಕಿಚನ್ ಹಿಂಗೆ.
ಅವ್ರದ್ದು ಹಿಂಗೆ. ಆದ್ರೆ ಅವ್ರು ಪಿ ಒ ಪಿ ಮಾಡ್ಸ್ಯಾರ, ಇವ್ರು ಪಿ ಒ ಪಿ ಇಲ್ಲ ಐತಿ.
ಹ್ಞೂ ಕೆಳಗಿತ್ತು ಮತ್ತದು.
ಇಲ್ಲಿ ಇಲ್ಲಿ ಐತೆ ನೋಡಿ ಹಾಲ್ ಎಷ್ಟೈತೆ
ಪಿ ಒ ಪಿ ಐತಲ್ಲ ಹಾಲಿಗೆ ಮಾಡ್ಸ್ಯಾರ.
ಮಿಕ್ಕಿರ್ಕಿಲ್ಲ ಎಲ್ಲ ಬಲ್ಬ್ ಇರ್
ಬಾಡಿಗೆ ಜಾಸ್ತಿ ಇರುತ್ತೆ ಅಂತ ಮೊದಲೇ ಹೇಳಿದ್ರು, ಬಾಡಿಗೆ ಜಾಸ್ತಿ ಆಗುತ್ತೆ ನೋಡ್ರಿ ಅಂತಂದೆ. ನೋಡ್ರಿ ನೋಡ್ತೀವಿ ಅಂತಂದು ನೋಡೋಣ ಏನಂತಾರೆ. ಅಂಕ್
ಹಾಂ ಇರ್ಬೋದು ಒಂದು ಐದು ಆರು ಸಾವಿರ ರೂಪಾಯಿ ಆರು ಅಂತ ಇರ್ತೈತಿ.
ಆರಂತ ಇರ್ತೈತಿ, ಕೇಳೋಣ ಏನಂತಾರೆ.
ಕೆಲ
ಬಂದ್ರಿ ಬಾಡಿಗೆ ಮನೆ ನೋಡಕ್ಕೆ. ಮೂರ್ನಾಲ್ಕು ಮನೆ ನೋಡಿದ್ವಿ, ನಮ್ಗೆ ಸೆಟ್ ಆಗಲಿಲ್ಲ, ಒಂದಿದ್ದು ಒಂದಿದ್ದಿಲ್ಲ. ಇದು ಹೊಸ ಮನೆ, ಕೆಳಗೆ ಓನರ್ ಅದಾರ, ಮ್ಯಾಲಿನ ಇದು ಬಾಡಿಗೆ ಕೊಡ್ತಾರಂತ್ರಿ. ಒಂದು ತಾರೀಕಿಗೆ ಏನೋ ಖಾಲಿ ಆಗತ್ತಂತ, ಅಲ್ಲಿ ಮಟ್ಟ ಶಿಫ್ಟ್ ಮಾಡ್ಕೊಡ್ತೀವಿ ನೋಡಿಲ್ಲ ಅವರೆಲ್ಲ.
ಖಾಲಿದಲ್ಲ ಕೆಲಸ ನಡ್ದೈತಿ.
ಸಾರಿ ಕೆಲಸ ನಡ್ದೈತಿ. ಹಾಗಾಗಿ ಅವ್ರು ಅವರ ಸಾಮಾನುಗಳಲ್ಲಿ ಇಟ್ಟಾರೆ ಅವರು ಕೆಲವೊಂದು ಎಕ್ಸ್ಟ್ರಾ ಸಾಮಾನು ಸಾಮಾನುಗಳ.
ಹಿಂಗೈತೆ ನಮ್ಮ ಮನೆ ತೋರಿಸ್ತಾರೆ ಬ್ಯಾಕ್ ಕ್ಯಾಮ್ರಾ ಹಾಕಿ. ಚಲೋ ಐತೆ ಡಬಲ್ ಬೆಡ್ರೂಮು ಏರಿಯಾ ಅಂತ ನಮ್ಮ ಅಂಗಡಿ ಮೇನಾಗಿ ಎಲ್ಲಕ್ಕಿಂತ ಖುಷಿ ಅಂಗಡಿ ಸಮೀಪ ಐತೆ ನಮಗೆ.
ಹ್ಞೂ
ಚಟ್ಕಪಟಿಗೆ ಯಜಮಾನ್ರಿಗೆ ಅಡ್ಡಾಡಕ್ಕೆ ಅವಾಗೆಲ್ಲ.
ನೂರು ಮೀಟ್ರ್ ಆಗೋದಿಲ್ಲ ರೀ ಅಂಗಡಿ ಸಮೀಪ ಇದ್ರೆ ಏನು ಸ್ವಂತ ಮನೆ ಹೆಂಗೆ ಯಾವಾಗಲೂ ಬಿಡೋದಲ್ಲ.
ಹಾಂ ಬಿಡಲ್ಲ ಬಿಡಲ್ಲ, ಸ್ವಂತ ಮನ್ಯಾಗ ಇದ್ದಷ್ಟು ಇದು.
ಮೊದಲು ಏನಂತಿದ್ದೆ ನಾನು, ಅಂಗಡಿ ಸ ಅಂಗಡಿ ಮಗ್ಲ ಮನೆ ಇದ್ರೆ ಸಾಕು, ಜಲ್ದಿ ಹೋಗಿ ಬರ್ಲಿ ಅಂತಿದ್ದೆ.
ಹಾಂ ಹಾಂ ಮತ್ತು ಸ್ವಂತದಂತ ಒಂದು ಮಾಡ್ಕೊಂಡಿರುವಾಗ ಎಂಥದ್ದು ಐತೆ ಅಂದರೂ ಅಷ್ಟೊಂದು ಆಗೋದಿಲ್ಲ ಮನಸ್ಸು ಅದನ್ನು ಬಿಟ್ಟು ಬರೋಕೆ.
ಈಗ ನೋಡು. ಹ್ಞೂ.
ಆ ಸಮಯ ಸಂದರ್ಭ ಹಂಗೆ ಮಾಡಿಸ್ತೈತಿ. ಬರೀ ಆ ಥರ ಇತ್ತು ಸ್ನೇಹಿತರೆ. ನೋಡಿದ್ರಲ್ಲ ಮನೆ ಹೆಂಗೈತೆ ಅಂತೇಳಿ ಹೇಳ್ರಿ. ಆಮೇಲೆ ಅದು ಬಾಡಿಗೆ ಅದು ಎಲ್ಲ ಇನ್ನೂ ಮಾತಾಡಿಲ್ಲ. ಅದು ರೇಟ್ ಅಂದ್ರೆ ರೇಟ್ ಅಲ್ರಿ, ರೆಂಟ್ ಬಾಡಿಗೆ ಮತ್ತು ಯಾವ ಡಿಪಾಸಿಟ್ ಅದೆಲ್ಲ ಎಷ್ಟು ಅಂತೇಳಿ ಅದೆಲ್ಲ ನೋಡಿಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡ್ಬೇಕು ರೀ. ಈಗ ರಾತ್ರಿ ಎಲ್ಲ ಬಂದು ಅದನ್ನ ಮಾತಾಡ್ಕೊ ಕೂತಿದ್ವಿ. ಇನ್ನೂ ಒಂದು ಗಟ್ಟಿ ನಿರ್ಧಾರಕ್ಕೆ ಇನ್ನೂ ಬಂದಿಲ್ಲ. ಯಾಕಂದ್ರೆ ಅದು ಬ ರೆಂಟ್ ಎಷ್ಟು ಅಂತೇಳಿ ಕೇಳ್ಕೊಂಡ್ಮೇಲೆ ನಮ್ಗೆ ಹೊಂದಿದ್ರೆ ಅದಂತೂ ಫಿಕ್ಸ್ ಆಗುತ್ತೆ. ಇದರೊಂದಿಗೆ ಇವತ್ತಿನ ಈ ಲಾಗು ಮುಗಿಸ್ತೀನಿ ರೀ. ಅದು ರೆಂಟ್ ಎಷ್ಟು ಅಂತೇಳಿ ಗೊತ್ತಾಗಿಂದ ಮುಂದೆ ಹೊಡಿತೀವಿ ಸ್ನೇಹಿತರೆ. ಆಮೇಲೆ ಅವ್ರಿಗೂ ನಾವು ನೋಡಿ ಒಂದು ಇದನ್ನ ಮಾಡ್ಕೊಂಡ್ರೆ ಇವ್ರಿಗೇನಾಗುತ್ತೆ ಇಲ್ಲ ಅಷ್ಟು ಬಾಡಿಗೆ ಅನ್ನೋ ಲೆಕ್ಕದಾಗ ಮಾತಾಡಿದ್ರು. ನೋಡೋಣ ಏನೇನಾಗುತ್ತೆ ಅಂತೇಳಿ ಮುಂದಿನ ಲಾಗ್ನಾಗ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇದರೊಂದಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. Thanks for watching. ನಮಸ್ಕಾರ.